ಇವತ್ತು ನಾವು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಕೆಂಚಮಲ್ಲಮ್ಮನಹಳ್ಳಿ ಅಂತ ಒಂದು ಗ್ರಾಮ ಇದೆ. ಅದು ಗಡಿ ಗ್ರಾಮ ಅಂತಾನೆ ಹೇಳ್ತಾರೆ. ಇಲ್ಲಿ ಇನ್ನು ಒಂಚೂರು ಹತ್ತು ಇಪ್ಪತ್ತು ಕಿಲೋಮೀಟರ್ ಹೋದ್ರೆ ದಾವಣಗೆರೆ ಬಾರ್ಡರ್ ಸಿಗುತ್ತೆ, ಆ ಗ್ರಾ ಒಂದು ಆ ಸರಹದ್ದು ಸಿಗುತ್ತೆ, ಮತ್ತೆ ಚಿತ್ರದುರ್ಗ ಸರಹದ್ದು ಇಲ್ಲೇ ಸಿಗುತ್ತೆ. ಹಂಗಾಗಿ ಈ ಗಡಿ ಗ್ರಾಮದಲ್ಲಿ ಒಂದು ಪಂಚ ಗ್ಯಾರಂಟಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣವನ್ನು ಕೂಡಿಟ್ಟು ಒಂದು ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅಭಿಮಾನದ ಒಂದು ರೂಪದಲ್ಲಿ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ನೋಡ್ತಾ ಇರಬಹುದು, ಈ ಕೆಂಚಮಲ್ಲಮ್ಮನ ಹಳ್ಳಿಯಲ್ಲಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ಕೆತ್ತನೆ ಮಾಡುವ ಮೂಲಕ ತಮ್ಮ ಮೇನು ಅಂದ್ರೆ ಮನೆ ಹೋಗುವ ದ್ವಾರಕ ಅಂದ್ರೆ ಅವರ ಮನೆ ಬಾಗಿಲಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡುವ ಮೂಲಕ ಈ ಒಂದು ಕೆತ್ತನೆಯನ್ನು ಮಾಡಿದ್ದಾರೆ. ಆ ಕಲಾವಿದನಿಗೂ ಅವರು ಕೃತಜ್ಞತೆ ಸಲ್ಲಿಸ್ತಾ ಇದ್ದಾರೆ. ಅಂದ್ರೆ ಆ ಗೃಹಲಕ್ಷ್ಮಿಯ ದುಡ್ಡನ್ನು ಕೂಡಿಟ್ಟು ಒಂದು ಒಂದು ಬಾಗಿಲನ್ನು ಮಾಡಿರೋದು ನಿಜವಾಗ್ಲೂ ನಿಜವಾಗ್ಲೂ ಖುಷಿ ತರುವ ಒಂದು ಅಭಿಮಾನದ ಒಂದು ಸಂಗತಿ ಅಂತಾನೆ ಹೇಳ್ಬೋದು. ಇಡೀ ಗ್ರಾಮನೇ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದೆ. ಕೆಳಗಡೆ ಗೃ ಗೃಹಲಕ್ಷ್ಮಿ ಯೋಜನೆ ಅಂತಾನೂ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮುಂದೆ ಆ ಆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿ ಆ ಒಂದು ಯೋಜನೆಯನ್ನು ಆ, ದುಡ್ಡನ್ನು ಹೂಡಿಕ್ಕಿ ಆ ಒಂದು ದ್ವಾರ ಬಾಲಿಕ ಬಾಗಿಲವನ್ನು ಮಾಡಿದ್ದಾರೆ. ಬನ್ನಿ, ಅವ್ರನ್ನೇ ಕೇಳೋಣ, ಏನ್ ಹೇಳ್ತಾರೆ, ಅವರ ಏನ್ ಅಭಿಪ್ರಾಯ ಇದೆ. ಅಮ್ಮ, ಇದು ಏನು ಬಾಗ್ಲ ಮಾಡಿದ್ರಿ ಮನೆಗೆ, ಈ ಒಂದು ಹಣ ಹೂಡಿಕೆ ಜಮಾ ಮಾಡಿ ಒಂದು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಬಂದಿರೋ ಹಣದಿಂದ ಮಾಡಿದೀನಿ ಅಂತ ಹೇಳ್ತಾ ಇದ್ದಾರೆ. ಇದು ಯಾಕೆ ಆ ತರ ಒಂದು ನಿಮಗೆ ಇದು ಬಂತು ಇಂಪ್ರೆಷನ್ ಮಾಡಕ್ಕೆ?
ಗೃಹಲಕ್ಷ್ಮಿ ಯೋಜನೆ ಸಿದ್ದರಾಮಯ್ಯ ಸಹ ಚೆನ್ನಾಗಾಗಲಿ ಅಂತ ಮಾಡಿಸಿದ್ದೆ.
ಯಾವ್ಯಾವ ಯೋಜನೆ ನೀವು ಬಳಕೆ ಮಾಡ್ಕೊಂಡಿದ್ದೀರಮ್ಮ ಈ ಪಂಚ ಗ್ಯಾರಂಟಿ ಯೋಜನೆಯಲ್ಲಿ?
ಯುವ ಯುವ ನಿಧಿ, ಗೃಹಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆ,
ಹಾ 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 ಉಚಿತ ಬಸ್ ಅದೆಲ್ಲ ಯೂಸ್ ಮಾಡಿದ್ದೀರಾ?
ಉಚಿತ ಬಸ್ಸು.
ಏನ್ ಅನಿಸ್ತಾ ಇದೆ ನೀವು ಆ ಯೋಜನೆಗಳನ್ನ ಆ ತಗೊಂಡಾಗ, ಆ ಯೋಜನೆಗಳನ್ನ ಉಪಯೋಗ ಮಾಡ್ಕೊಂಡಾಗ ನಿಮ್ಗೆ ಏನ್ ಅನಿಸ್ತಾ ಇದೆ?
ಚೆನ್ನಾಗಿ ಅನಿಸ್ತದೆ.
ಸಿದ್ದರಾಮಯ್ಯ ಅವ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಸಿದ್ದರಾಮಯ್ಯನವರಿಗೆ ಒಳ್ಳೇದಾಗಲಿ ಅಂತ ಹೇಳ್ತೀವಿ ಸರ್.
ಹ್ಮ್ ಈ ಬಾಕ್ಲಕ್ಕೆ ಅವ್ರದ್ದು ಒಂದು ಭಾವಚಿತ್ರ ಹಾಕಕ್ಕೆ ಕಾರಣ ಏನು?
ಸಿದ್ದರಾಮಯ್ಯ ನೆನಪು ಇರಲಿ ಅಂತ, ಸಿದ್ದರಾಮಯ್ಯರು ನೆನಪು ಇರಲಿ ಅಂತ.
ಹ ಹೌದಾ? ಓಕೆ, ತಮ್ಮ ಹೆಸರು?
ಪಾರ್ವತಮ್ಮ.
ಓಕೆ.
ಪಾರ್.
ಹಾಗೆ ನಮ್ ಜೊತೆಯಲ್ಲಿ ವಿಜಯನಗರ ಜಿಲ್ಲೆಯ ಪಂಚ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದಂತ ಕುರಿ ಶಿವಮೂರ್ತಿ ಅವರು ಇದ್ದಾರೆ. ಬನ್ನಿ, ಅವರು ಕೂಡ ವೀಕ್ಷಣೆ ಮಾಡಕ್ ಬಂದಿದ್ದಾರೆ, ಕೇಳೋಣ ಅವರ ಅಭಿಪ್ರಾಯ ಏನಿದೆ. ಸರ್, ಇಲ್ಲಿ ವೀಕ್ಷಣೆ ಮಾಡಕ್ ಬಂದಿದ್ದೀರಾ, ಆ, ತಮ್ಮ ನಾಯಕರಾದಂತ ಸಿದ್ದರಾಮಯ್ಯ ಅವರು ಒಂದು ಬಾಕ್ಲಿಕ್ಕೆ ಇವರು ಒಂದು ಅಭಿಮಾನವನ್ನು ವ್ಯಕ್ತಪಡಿಸಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಮತ್ತೆ ಪಂಚ ಗ್ಯಾರಂಟಿ ಯೋಜನೆ ಇಷ್ಟೊಂದು ಇದು ಆಗ್ತಾ ಇರೋದ್ ಕಾರಣ ಏನು?
ಮೊದಲನೇದಾಗಿ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟಕ್ಕೆ ತುಂಬು ಹೃದಯದ ಅಭಿನಂದನೆಗಳನ್ನ ಮತ್ತು ಸಲ್ಲಿಸ್ತೇನೆ. ಯಾಕಂದರೆ ಇವತ್ತು ಮಹಿಳಾ ಸಬಲೀಕರಣಕ್ಕೋಸ್ಕರ ಮಹಿಳೆಯರು ಸ್ವಾವಲಂಬಿಯಾಗಿ ಜೀವನ ಸಾಗಿಸಲಿ ಅನ್ನೋ ನಿಟ್ಟಿನಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಇವತ್ತು ವಿಶೇಷವಾಗಿ ತಿಪ್ಪೇಸ್ವಾಮಿ ಅವರ ಕುಟುಂಬ ಹದಿನೈದು ತಿಂಗಳ ಗೃಹಲಕ್ಷ್ಮಿ ಹಣವನ್ನು ಕೂಡಿಟ್ಕೊಂಡು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಬಡವರ ಧ್ವನಿಯಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಏನಾದರೂ ಒಂದು ಅಭಿನಂದನೆಯನ್ನ ಸಲ್ಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಮನದ ಒಂದು ಅಭಿಮಾನವನ್ನ ಅವರ ಮನೆ ಬಾಗಿಲಿಗೆ ಇವತ್ತು ಅವರ ಭಾವಚಿತ್ರವನ್ನು ಕೆತ್ತಿಸೋದ್ರ ಮುಖಾಂತರ ತೋರಿಸ್ಪಡ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಹಾಗೇನೆ ಇವತ್ತು ಗ್ರಾಮೀಣ ಪ್ರತಿಭೆ, ಆ ಬಾಗಿಲನ್ನು ಕೆತ್ತಿರ್ತಕ್ಕಂಥ ಶಿಲ್ಪಿ ಕೂಡ ಇವತ್ತಿನ ಡಿಜಿಟಲ್ ಯುಗದಲ್ಲಿ ಯಾರೋ ಒಂದು ಡಿಜಿಟಲ್ ಮಾಡಿ ಹಚ್ಚಿದ್ರೆ ಅದಕ್ಕೆ ಅರ್ಥ ಇರಲ್ಲ. ಗ್ರಾಮೀಣ ಪ್ರತಿಭೆ ಆ ಶಿಲ್ಪಿ ಕೂಡ ಇವತ್ತು ಬಹಳ ಅಚ್ಚುಕಟ್ಟಾಗಿ ಅವರ ಭಾವಚಿತ್ರವನ್ನ ಕೆತ್ತಿದ್ದಾರೆ. ಎಲ್ಲೋ ಒಂದು ರೀತಿಯಿಂದ ಈ ಕುಟುಂಬ ಕೂಡ ಗ್ರಾಮೀಣ ಶಿಲ್ಪಿಯನ್ನು ಕೂಡ ಈ ರಾಜ್ಯಕ್ಕೆ ಪರಿಚಯಿಸ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಿದೆ. ನಿಜಕ್ಕೂ ಕೂಡ ಸರ್ಕಾರಕ್ಕೆ ಮತ್ತು ಕುಟುಂಬಕ್ಕೆ ಮತ್ತೊಮ್ಮೆ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಸರ್, ವಿಜಯನಗರ ಜಿಲ್ಲೆ, ನೂತನ ವಿಜಯನಗರ ಜಿಲ್ಲೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳು ಬಹಳಷ್ಟು ಆ, ಅದ್ಭುತವಾಗಿ ಆಗ್ತಾ ಇದೆ ಅಂತ ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಕೇಳ್ಪಟ್ಟಿದೀವಿ ಸರ್. ಅದಕ್ಕೆ ನೀವು ಯಾವ ತರ ಆ, ಕ್ರಮ ವಹಿಸಿದಾರ, ನಿಮ್ಮ ತಂಡ ಯಾವ ತರ ಇದು ಮಾಡ್ತಿದ್ದಾರೆ?
ವಿಶೇಷವಾಗಿ ವಿಜಯನಗರ ಜಿಲ್ಲೆಯ ಅಧ್ಯಕ್ಷನಾಗಿ ನಾನು ಮಾಸಿಕ ತಿಂಗಳ ಜಿಲ್ಲಾ ಸಭೆಯನ್ನ ನಡೆಸೋದ್ರ ಮುಖಾಂತರ ನಮ್ಮದೇ ಒಂದು ಸಮಿತಿ, ಜಿಲ್ಲಾ ಸಮಿತಿ ಇವತ್ತು ತಾಲೂಕು ಮಟ್ಟದಲ್ಲಿ ಹದಿನೈದು ಜನಗಳ ಸದಸ್ಯರನ್ನೊಳಗೊಂಡು ಒಬ್ಬ ಅಧ್ಯಕ್ಷನೊಳಗೊಂಡಂತ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಪಂಚ ಗ್ಯಾರಂಟಿಗಳ ನಡೆ ಪ್ರತಿಯೊಂದು ಗ್ರಾಮ ಪಂಚಾಯತಿಯ ಕಡೆ ಅನ್ನೋ ನಿಟ್ಟಿನಲ್ಲಿ ನಮ್ಮ ತಾಲೂಕು ಸಮಿತಿಯವರು ಪ್ರತಿಯೊಂದು ಗ್ರಾಮಕ್ಕೆ ಕೂಡ ಭೇಟಿ ಮಾಡೋದ್ರ ಮುಖಾಂತರ ಈ ಯೋಜನೆಗಳನ್ನ ಪರಿಣಾಮಕಾರಿಯಾಗಿ ಎಲ್ರಿಗೂ ಕೂಡ ಮುಟ್ಟಿಸುವ ನಿಟ್ಟಿನಲ್ಲಿ ನಮ್ಮ ತಂಡ ಇವತ್ತು ಜಾಗೃತ ದಳದಂತೆ ಕೆಲಸ ಮಾಡ್ತಿದೆ.
ಇವತ್ತು ಅವರ ಮ- ಅವರ ಮನೆಯವರಾದಂತ ತಿಪ್ಪೇಸ್ವಾಮಿ ಅವರು ಇದ್ದಾರೆ, ಆ ಫಲಾನುಭವಿ ಅವರ ಮನೆಯವರು. ಕೇಳೋಣ ಅವ್ರಿಗೆ. ಸರ್, ಏನ್ ಸರ್ ಇದು ಇವಾಗ ಒಂದು ಬಾಗಿಲಿಗೆ, ದ್ವಾರ ಬಾಗಿಲಿಗೆ ನಿಮ್ಮ ಆ, ನಿಮ್ಮ ಪತ್ನಿಯವರು ಈ ತರ ಮಾಡಿಸಿದ್ದಾರೆ, ಅಭಿಮಾನ ಮಾಡಿಸಿದ್ದಾರೆ, ಅದು ನೀವು ಯಾವ ತರ ವ್ಯಕ್ತಪಡಿಸ್ತೀರಿ?
ಅಭಿಮಾನದಿಂದ ಮಾಡಿಸಿ ಸರ್. ಅದು ಆಮೇಲೆ ಈ ಹದಿನೈದು ತಿಂಗಳು ಕೂಡಿಟ್ಟಿದ್ವಿ ಹಣನ, ಇದನ್ನ ದುರುಪಯೋಗ ಪಡಿಸಬಾರ್ದು ಅಂತೇಳಿ ಕಾಂಗ್ರೆಸ್ ಸರ್ಕಾರಕ್ಕೊಂದು ಕೃತಜ್ಞತೆ ಇರಲಿ ಅಂತೇಳಿ ಇದು ಮಾಡಿಸಿದ್ದು ನನ್ನ ಡೋರ್ನ. ಈ ಪಂಚ ಗ್ಯಾರಂಟಿಗಳಿಂದ ಒಳ್ಳೆಯ ಅನುಕೂಲ ಆಗಿದೆ. ಹಾಗೂ ಮತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಚಿವರು ಹಾಗೂ ನಮ್ಮ ತಾಲೂಕಿನ ಡಾಕ್ಟರ್ ಶ್ರೀನಿವಾಸ್ ಅವರು ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಡ್ತಿದ್ದಾರೆ, ಎಲ್ಲ ಕಾಮಗಾರಿಗಳನ್ನು ಮಾಡಿಸ್ತಿದ್ದಾರೆ. ಆ ಸರ್ಕಾರಕ್ಕೆ ನಾನು ಕೃತಜ್ಞತೆಯನ್ನು ಹೇಳ್ತೀನಿ ಸರ್.
ಯಾವ್ಯಾವ ಯೋಜನೆ ಯೂಸ್ ಮಾಡ್ತೀವಿ?
ನಮಗೆ ಯುವ ನಿಧಿ ಬರುತ್ತೆ, ಆಮೇಲೆ ಅನ್ನಭಾಗ್ಯ ಬರುತ್ತೆ, ಶಕ್ತಿ ಯೋಜನೆ, ಈ ಗೃಹಲಕ್ಷ್ಮಿ, ಗೃಹಜ್ಯೋತಿ ಯೋಜನೆ, ಇವೆಲ್ಲ ಅನುಕೂಲ ಆಗಿದೆ ಸರ್. ನಮ್ಮ ಬಡವರಿಗೆಲ್ಲ ಅನುಕೂಲ ಆಗಿದೆ ಸರ್, ಏನು ತೊಂದರೆ ಇಲ್ಲ. ನಮ್ಮ ಗಡಿ ಭಾಗ ಕೂಡ ಮುಟ್ಟಿದೆ ಪ್ರತಿಯೊಂದು ಯೋಜನೆಗಳು. ಯಾವ ಸರ್ಕಾರದಲ್ಲಿ ಇಷ್ಟು ಮುಟ್ಟಿದ್ದಿಲ್ಲ, ಈ ಸರ್ಕಾರ ಬಂದಾಗಲಿಂದ ಚೆನ್ನಾಗಿದೆ, ಪ್ರತಿಯೊಂದು ಬಡವರಿಗೆ ಮುಟ್ಟಿದೆ ಈ ಕಾರ್ಯಕ್ರಮಗಳು.
ನಮ್ಮ ಚಿಕ್ಕಪ್ಪವರು ತಿಪ್ಪೇಶಪ್ಪ ಅವರು ಈಗ ಸಿದ್ದರಾಮಯ್ಯನ ಭಾವಚಿತ್ರ ಬಿಡಿಸಿರಕಂತಾರೆ. ನಮ್ಮ ಚಿಕ್ಕಪ್ಪ ಅವರೇ.
ಅವ್ರಿಗೆ ಒಂದು ಹದಿನೈದು ತಿಂಗಳಿಂದ ಭಾಗ್ಯಲಕ್ಷ್ಮಿ ಗೃಹಲಕ್ಷ್ಮಿ ಹಣನ ಕೂಡಿಟ್ಟಿದ್ರು. ನಾವು ಒಂದು ಸಿದ್ದರಾಮಯ್ಯ ಸಾಹೇಬ್ರದ್ದು ಭಾವಚಿತ್ರ ಬಿಡಿಸ್ಬೇಕು, ಫೋಟೋ ಮಾಡಿಸ್ಬೇಕು, ಇಲ್ಲಾಂದ್ರೆ ನಾವು ಬಾಗಿಲನ್ನ ಕೆತ್ತನೆ ಮಾಡಬೇಕು, ಇದನ್ನ ಹೆಂಗೆ ಮಾಡಬೇಕು ಅಂತೇಳಿ ಇದು ಮಾಡ್ತಾರೆ ಸರ್. ಅವ್ರ ಮನೆ ಕಟ್ಸಿರಕ್ಕಂತ ಯಾಕೆ ಒಂದು ದುರ್ಗಣ್ಣರಿದ್ರು, ಅವ್ರಿಗೆ ಹೇಳಿ ಮತ್ತೆ ಭಾವಚಿತ್ರನ ಕೆತ್ತರಕ್ಕೆ ಹೇಳಿದ್ವಿ ಸರ್. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಗಡಿ ಭಾಗದ ಗ್ರಾಮೀಣ ಭಾಗದವರಿಗೆ ಈ ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಜ್ಯೋತಿ ಹಣ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಬಹಳ ಅನುಕೂಲ ಆಗ್ತಿದೆ ಸರ್. ನಮ್ಮಂತ ಕಡು ಬಡವರನ್ನ ಮೇಲಕ್ಕೆ ಎತ್ತಬೇಕಂದ್ರೆ ಏಕೈಕ ನಾಯಕ ಅಂದ್ರೆ ಸಿದ್ದರಾಮಯ್ಯ ಸಾಹೇಬ್. ಅವ್ರಿಗೆ ನಾವು ಎಷ್ಟು ಧನ್ಯವಾದಗಳು ಹೇಳಿದ್ರು ತೀರದು. ಇಂಥ ಒಂದು ಭಾಗ್ಯ ನಮ್ಮ ಚಿಗಪ್ಪಗೆ ಮಾಡ್ಸಲಕ್ಕೆ ಬಂದಿರಕ್ಕಂತ ನಮ್ಮ ಒಂದು ಏಳೇಳು ಜನ್ಮದ ಪುಣ್ಯ ಅಂತ ಹೇಳ್ಬೋದು ನಾವು.
ತಿಪ್ಪಣ್ಣರು, ಪಾರ್ವತಮ್ಮನವರು ಈಗ ಮೂರ್ನಾಲ್ಕು ತಿಂಗಳಿಂದ ನಮಗೆ ಹಣ ನೀನು ಈ ಥರ ಮಾಡ್ಬೇಕು, ನಾನು ಎಂತೆಂಥ ಕಾರ್ಪೆಂಟ್ರನ್ನ ವಿಚಾರ ಮಾಡಿ ಬಂದೀನಿ, ನಾನು ಅಲ್ಲಿ ಮಾಡಿಸ್ಬೇಕಂತಿದ್ದೆ, ನೀನು ನನ್ನ ಮನೆ ಕೆಲಸ ಮಾಡಿದನಾಗಿ ನೀನೇ ಮಾಡ್ಬೇಕನ್ನೋ ಉದ್ದೇಶಕ್ಕೆ ಇಪ್ಪತ್ತೆಂಟರಿಂದ ಮೂವತ್ತೈದು ಸಾವಿರ ವೆಚ್ಚದಿಂದ ಅವರು ನಮ್ಮ ಗೃಹಲಕ್ಷ್ಮಿ ರೊಕ್ಕ ಇಷ್ಟು ಬಂದಿತ್ತು, ಅದ್ರ ಮೇಲೆ ನಾವು ದುಡ್ಡು ಕೊಡ್ತೀವಿ ಅಂತೇಳಿ ಗಂಡ ಹೆಂಡತಿ ಮನಸ್ಪೂರ್ವಕವಾಗಿ ನನ್ನ ಹತ್ರ ಬಂದು ಮಾತಾಡಿದಾಗ ನಾನು ಒಪ್ಪಿಗೆಂದು ಈ ಕೆಲಸ ಮಾಡಿಕೊಡೋಕೆ ಇಷ್ಟಪಟ್ಟಿದ್ದೀನಿ. ಇದಕ್ಕೆ ತಿಂಗ್ಳುಗಟ್ಟಲೆ ಸಾಹಸ ಪಟ್ಟು ನಾನು ಸಿದ್ದರಾಮಯ್ಯನ ಫೋಟೋನ ಮ್ಯಾಗ ಬ ಬರೆದಿರ್ತಕ್ಕಂಥ ಅಕ್ಷರ, ಕೆಳಗೆ ಬರೆದಿರ್ತಕ್ಕಂಥ ಅಕ್ಷರನ ಅಣ್ಣವ್ರಿಗೆ ತಿಳಿಸಿ, ಪಾರ್ವತಮ್ಮರಿಗೆ ತಿಳಿಸಿ, ನಮ್ಮ ಕಂಪ್ಯೂಟರ್ ಸೆಂಟರ್ನ ಇರ್ತಕ್ಕಂಥ ರಾಘವೇಂದ್ರ ರವೀಂದ್ರಾಚಾರಿ ಆ ಹುಡುಗನ್ನ ಸ್ಪಂದಿಸಿ, ತಿರ್ಗಾ ಕೂಡ್ಲಿಗೆ ಕೇಳಿದೆ, ಬಳ್ಳಾರಿ ಕೇಳಿದೆ, ದಾವಣಗೆರೆ ಕೇಳಿದೆ, ಚಿತ್ರದುರ್ಗ ಕೇಳಿದೆ, ಎಲ್ಲ ಕೇಳಿ ನಮ್ಮ ಕೈಲಿ ಆಗಲ್ಲ, ಅಮೌಂಟ್ ಜಾಸ್ತಿ ಆಕತ್ತೆ, ನೀನು ಕೊಡೋಕ್ಕಾಗಲ್ಲ ಅಂತಂದರು. ಅವ್ರ ಹತ್ರ ಕನ್ವಿನ್ಸ್ ಮಾಡಿ ನಾನು ಬೆಂಗಳೂರಿಂದ ನಮ್ಮ ರವೀಂದ್ರಾಚಾರ್ಯ ಕೋಟೆಗೆ ಬೆಂಗಳೂರಿಂದ ಕಾಂಟ್ಯಾಕ್ಟ್ ಮಾಡಿಸಿ ಕಂಪ್ಯೂಟರ್ ಸೆಂಟ್ರಿಗೆ ಹಾಕ್ಸ್ಕೊಂಡು ಈ ಪ್ರಯತ್ನ ಮಾಡೀನಿ ರೀ.
ನೀವು ಮೊದ್ಲಿಂದ ಕಲಾವಿದರು?
ನಾನು ಈಗ ಹದಿನೈದು ಇಪ್ಪತ್ತು ವರ್ಷದಿಂದ ನಾನು ಎಸ್ ಸಿ ಜನಾಂಗಕ್ಕೆ ಸೇರಿದವನು. ಆಚಾರ್ಯ ಜೊತೆಗೆ ಹೋಗಿ ಆಚಾರ್ಯ ಶಿಷ್ಯ, ವಿಶ್ವಕರ್ಮದ ಆಚಾರ್ಯ ಶಿಷ್ಯ ರತ್ನಾಚಾರ್ಯ ಅಂತೇಳಿ ಅವ್ರ ಶಿಷ್ಯ ನಾನು. ಅವ್ರ ಹತ್ರ ಕೆಲಸ ಕಲ್ತು ಐದು ವರ್ಷ ಊಟ ಊಟ ಅಷ್ಟೇ ಮಾಡ್ತಿದ್ದೆ. ಅಮೌಂಟ್ ತಗೊಂಬಂದಂಗೆ ನಾನು ಕೂಲಿ ತಗೊಂಬಂದಂಗೆ ಕೆಲಸ ಕಲಿತು ಈ ತರಬೇತಿ ಮಾಡ್ತಾ ಇದ್ದೀನಿ ಸರ್.
ನಿಮ್ಮ ಹೆಸರು?
H N Durgesha, Kenchamallanahalli, bracket Ekkegondi.
ಬಹಳಷ್ಟು ದಿನದಿಂದ ಒಂದು ಇದಿತ್ತಂತ ಅವರಿಗೆ ಮಾಡಬೇಕು, ಸಿದ್ದರಾಮಯ್ಯನವರನ್ನ ಬಾಗಿಲಿಗೆ ಹಾಕ್ಸ್ಕೋಬೇಕು, ಅವರನ್ನ ಒಂದು ಇದು ನೆನಪಲ್ಲಿಟ್ಕೋಬೇಕು ಅಂತಕ್ಕಂಥ ತುಂಬಾ ಅದ್ಭುತವಾದಂಥ ಕಾರ್ಯ. ಹಂಗಾಗಿ ಮಾಡ್ಬೇಕಂತಕ್ಕಂಥದ್ದನ್ನ ನಮ್ಮ ಅಣ್ಣ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ತುಂಬು ತುಂಬು ಹೃದಯದ ಧನ್ಯವಾದಗಳು. ಕೆಲವರು ಅಂತಾರೆ ಪರ ಮತ್ತು ವಿರೋಧ ಅಂತ, ಎಲ್ಲಿ ಪರ ವಿರೋಧ ಇಲ್ಲ, ಪರನೇ ಇರೋದು. ಗಡಿ ಭಾಗದಲ್ಲಿ ಗ್ರಾಮೀಣ ಜನರಿಗೆ ಬಹಳಷ್ಟು ಅನುಕೂಲ ಆಗ್ತಕ್ಕಂಥದ್ದು ಯೋಜನೆಗಳನ್ನ ಈ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಮತ್ತೊಮ್ಮೆ ಈ ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೊಮ್ಮೆ ಬರಲಿ. ಸಿದ್ದರಾಮಯ್ಯನವರಾಗಿರ್ಬೋದು, ಡಿ ಕೆ ಶಿವಕುಮಾರ್, ಸಚಿವ ಸಂಪುಟ ಎಲ್ಲವನ್ನ ಕೂಡ ಅಭಿನಂದಿಸ್ತೇನೆ. ಮತ್ತೊಂದು ಸರಿ ಸರ್ಕಾರ ರಚನೆ ಆಗ್ಲಕ್ಕಂತ ನಮ್ಮೆಲ್ಲರ ಆಸೆ. ಸಿದ್ದರಾಮಯ್ಯ ಒಳ್ಳೇದಾಗ್ಲಿ.
ಭಾಳ ಒಳ್ಳೇದಂತ ಅನುಕೂಲ ಆಗ್ತೈತಂತ ಎಲ್ಲ ಹೆಣ್ಮಕ್ಳು ಊರಾಗೆಲ್ಲ ಅಭಿಮಾನಿ ಅವರು ಅವ್ರ ಬಗ್ಗೆ ಭಾಳ ಆಸೆ, ಅವ್ರಿಗೆ ತುಂಬ ಕೃತಜ್ಞತೆ ಹೇಳ್ಬೇಕಂತ ಹೇಳ್ತೀವಿ. ಅವ್ರಿಗೆ ಸಿದ್ದರಾಮಯ್ಯಗೆ ಸಾವೇ ಇಲ್ಲ ಅಂತ, ಇನ್ನ ಅವ್ರ ಅಧಿಕಾರದಾಗ ಇನ್ನ ಇನ್ನ ಐದು ವರ್ಷ ಅಧಿಕಾರದಾಗ ಇರ್ಲ ಅಂತ ಕೇಳಂತ ಅಭಿಮಾನಿಯಾಗಿ ನಾವು ಹುಟ್ಟಿದಾಳದ ಸಿದ್ದರಾಮಯ್ಯನ ಭಕ್ತರು ಅಂತ ಹೇಳಬಲ್ಲೆ.
ನಮ್ಮ ತಿಪ್ಪೇಸ್ವಾಮಿ ನಮ್ಮ ಫ್ರೆಂಡ್ ಆಗಿರೋರು ಡೋರ್ ಮೇಲೆ ಹಾಕಿಸಿ ಎಲ್ಲ ಒಳ್ಳೆ ಅನುಕೂಲ ಮಾಡಿ ಇನ್ನು ಹೆಸರು ಬರಂಗೆ ಮಾಡ್ಯಾರ ಅವ್ರದ್ದು. ಡಿ ಕೆ ಊರು ಊರಿಗೆ ಮಾದರಿ ಹೆಸರು ಬರಂಗೆ, ಸಿದ್ದರಾಮಯ್ಯ ಹೆಸರು ಬರಂಗೆ ಮಾಡ್ಯಾರೆ.
ಊರಿಗೆ ಮಾದರಿ.
ಡಿ ಕೆ ಶಿವ ಶಿವಕುಮಾರ್ ಆಗಲಿ, ಎಲ್ಲ ಅವರು ಶ್ರೀನಿವಾಸ್ ಆಗಲಿ, ಎಲ್ಲ ಬಂದು ಮೊನ್ನೆ ಸಿ ಸಿ ರೋಡ್ ಅವೆಲ್ಲ ಮಾಡಿಸಿ ಹೋಗ್ಯಾರ ನಮ್ಮೂರಿಂದ. ಎಲ್ಲ ಅನುಕೂಲ ಮಾಡಿಕೊಟ್ಟು ಹೋದ್ರೆ ನಾವು ಕಾಂಗ್ರೆಸ್ಸಿನಿಂದ ಎಲ್ಲ ಸೌಲಭ್ಯ ತಗೊಂತಾ ಇದೀವಿ ಅಂತ ಹೇಳಕ್ಕೆ ಮಾಹಿತಿ ಕೊಡ್ತಾ ಇದ್ದೀನಿ.
ಹಾಗಾಗಿ ನಮ್ಮ ಜೆ ನಮ್ಮ ರಾಜ್ಯಕ್ಕೆ ಮತ್ತೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಒಂದು ನಡೀತಾ ಇರುವ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ನಾವು ಕೃತಜ್ಞತೆ ಸಲ್ಲಿಸ್ತೀವಂತ ಗ್ರಾಮಸ್ಥರು ಮತ್ತು ಆ, ಈ ಒಂದು ಸಮಯ ಪಂಚ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. Vartha Bharati ಯಿಂದ ಮೊಹಮ್ಮದ್ ಗೌಸ್, ವಿಜಯನಗರ.